ವೀಕ್ಷಕರೆಲ್ಲರಿಗೂ ನಮಸ್ತೆ. ನಾವಿವತ್ತು ಷಣ್ಮುಖ ಸುಬ್ರಹ್ಮಣ್ಯ ಮಹಾವಿಷ್ಣು ದೇವಸ್ಥಾನ ಕೆಮ್ಮಿಂಜೆಯಲ್ಲಿದ್ದೇವೆ. ಕೆಮ್ಮಿಂಜೆಗೆ ಅದರದ್ದೇ ಆಗಿರುವಂಥ, ಕೆಮ್ಮಿಂಜೆ ದೇವಸ್ಥಾನಕ್ಕೆ ಅದರದ್ದೇ ಆಗಿರುವಂಥ ಒಂದು ಹಿನ್ನೆಲೆ ಕೂಡ ಇದೆ. ಹಾಗಾದರೆ ಇಲ್ಲಿ ಯಾವ ರೀತಿಯಾಗಿ ನಾಗರ ಪಂಚಮಿ ಆಚರಣೆಯನ್ನು ಮಾಡ್ತಾರೆ, ಯಾವ ರೀತಿಯಾದಂಥ ಸೇವೆಗಳೆಲ್ಲ ಸಲ್ಲಿಸ್ತಾ ಇದ್ದಾರೆ, ಎಷ್ಟು ಭಕ್ತಾದಿಗಳು ಬಂದಿದ್ದಾರೆ, ಇವೆಲ್ಲವನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ ಬನ್ನಿ. ಕೆಮ್ಮಿಂಜೆ ದೇವಸ್ಥಾನದ ಆಡಳಿತ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ಸುಲೋಚನಾ.
ನಾಗರ ಪಂಚಮಿಯ ಬಗ್ಗೆ ಏನು ಹೇಳ್ತೀರಿ?
ನಾಗರ ಪಂಚಮಿ ನಮ್ಮ ದಕ್ಷಿಣ ಕನ್ನಡ ಆ್ಯಕ್ಚುಲಿ ನಾಗರ ಭೂಮಿ ಅಂತೇಳಿ ಹೇಳ್ತಾರೆ. ಕೆಲವರು ಕೊಲ್ಲೂರು ಟು ಮದ್ದೂರು ಅಂತಲೂ ಹೇಳ್ತಾರೆ, ನಾಗನ ಭೂಮಿ ಅಂತ ಹೇಳಿ. ಸೊ ಇಲ್ಲಿ ನಾಗನ ಆರಾಧನೆಗೆ ವಿಶೇಷವಾಗಿ ಇದನ್ನು ಕೊಡ್ತಾರೆ, ಎಂತ ಮಹತ್ವವನ್ನು ಕೊಡ್ತಾರೆ. ಯಾಕೆಂದರೆ ಹುಟ್ಟಿದ ಮಣ್ಣಿನಲ್ಲಿರುವ ನಾಗವನ್ನು ಆರಾಧಿಸುವುದು ಇಲ್ಲಿಯ ಜನರ ಮುಖ್ಯ. ಇದು ಕೃಷ್ಣನು ಸಮೇತ ನಾಗನನ್ನು ಹತೋಟಿಯಲ್ಲಿ ಇಟ್ಟುಕೊಂಡವನು. ಹಾಗೆ ಎಲ್ಲ ದೇವಸ್ಥಾನಗಳಿಗೆ ಸಮೇತ ಮಾಡ್ತಾರೆ ನಾಗರ ಪಂಚಮಿ. ಅದೇ ದಕ್ಷಿಣ ಕನ್ನಡದ ವಿಶೇಷತೆ ಅದು. ಸೊ ನಮ್ಮ ಕೆಮ್ಮಿಂಜೆಯಲ್ಲಿ ಸಮೇತ ಇವತ್ತು ಬೆಳಿಗ್ಗೆ ಎಕ್ಸಾಕ್ಟ್ 7 ಗಂಟೆಯಿಂದ ಮುಖ್ಯ ತಂತ್ರಿಯವರು ಬಂದು ಎಲ್ಲ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದ್ದಾರೆ. ಇಷ್ಟು ಹೊತ್ತುವರೆಗೆ ಹಾಲಿನ ಅಭಿಷೇಕ, ಜೊತೆಗೆ ಎಳೆನೀರಿದ್ದು ಅಭಿಷೇಕ ಸಮೇತ ಆಗ್ತಾ ಇದೆ. ಸಾಕಷ್ಟು ಭಕ್ತಾದಿಗಳು ಬರ್ತಾನೆ ಇದ್ದಾರೆ ಬೆಳಿಗ್ಗೆಯಿಂದ. ಅದೇ ರೀತಿ ದೇವಸ್ಥಾನದ ಒಳಗಡೆ ರುದ್ರಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕಗಳು ನಡೀತಾ ಇದೆ. ನಾಗತಂಬಿಲವು ಬೆಳಿಗ್ಗೆಯಿಂದ ನಡೀತದೆ. ಎಲ್ಲ ಭಕ್ತಾದಿ ಎಲ್ಲರೂ ಬಂದು ಪ್ರಸಾದ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವೀಕಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ.
ಅದೇ ರೀತಿ ಮಧ್ಯಾಹ್ನ ಸುಮಾರು ಬಂದವರಿಗೆಲ್ಲ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸಮೇತ ನಾವು ಹಮ್ಮಿಕೊಂಡಿದ್ದೇವೆ.
ನೈವೇದ್ಯಂ ನಿವೇದಯಾಮಿ ಸ್ವಾಹ. ಓಂ ಭೂ ಸ್ವಾಂ ಸ್ವಾಂ ಭೂರ್ಭುವ ಸ್ವಾಹ. ನೈವೇದ್ಯಂ ವಿಸರ್ಜ್ಯ ಅತ ಪ್ರಾರ್ಥನಂ ಕರ್ಮಸಮಕ್ಷೀಯಮಾನಂ ವಿಪಶ್ಚಿತಂ ಪಿತರಂ ಮತ್ವಾ ಆನಂ ಶೈಲೀಮದಂತಂ ಪಿತ್ರೋರುಪಸ್ಥೈತಂ ರೋದಸಿ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಾ ವಿಶ್ವೇಶಾವರವಲ್ಲಭ ಶಿವಶಂಕರ ಸರ್ವಾತ್ಮ ಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಸರ್ವೇಷಾಂ ಕರ್ಮಣಾಮಾದು ಆದೋ ಮಧ್ಯೆ ಚ ಅಂತ್ಯೇ ಚ ದೇವತಾ ಪ್ರಾರ್ಥನಂ ಕುರ್ಯಾತ್ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿರ್ತಾರಂತೆ. ಯಾಕೆ ಅಂತೇಳಿದರೆ ಕರ್ಮಾಂಗವನ್ನು ಮಾಡುವಾಗ ನಾವು ಎಷ್ಟು ಭಕ್ತಿಪೂರ್ವಕವಾಗಿ ನಾವು ಸೇವೆಯನ್ನು ಸಮರ್ಪಿಸ್ತೇವ, ಅದೇ ರೀತಿಯಾಗಿ ನಂಬಿಕೆ, ವಿಶ್ವಾಸ ಇದೆಲ್ಲ ಇಟ್ಟುಕೊಂಡು ದೇವತಾರಾಧನೆಯನ್ನು ಮಾಡಿದರೆ ಮಾತ್ರ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದಕ್ಕೆ ಇಲ್ಲದಿದ್ದರೆ ಚಿತ್ತ ಇಲ್ಲದೆ ಗುಡಿಗೆ ಸುತ್ತಿದರೆ ಏನು ಅನುಗ್ರಹ ನಮಗೆ ಪ್ರಾಪ್ತಿಯಾಗುವುದಿಲ್ಲಂತೆ. ಅದಕ್ಕೆ ಬೇಕಾಗಿ ಹೇಳಿದ್ದಾರೆ, ಸತ್ಕರ್ಮಗಳನ್ನೆಲ್ಲ ಮಾಡುವಾಗ ಪ್ರಥಮವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆ ಪ್ರಾರ್ಥನೆಯೊಂದಿಗೆ ದೇವರಲ್ಲಿ ನಮ್ಮ ಕಷ್ಟಗಳನ್ನೆಲ್ಲ ನಾವು ನಿವೇದನೆಯನ್ನು ಮಾಡಿದರೆ ಪರಮಾತ್ಮನ ಆ ಪ್ರಾರ್ಥನೆಗೆ ಸಂತೋಷಗೊಳ್ಳುವ ಮೂಲಕವಾಗಿ ನಮಗೆ ಪೂರ್ಣವಾದಂಥ ಅನುಗ್ರಹ ಪ್ರಸಾದವನ್ನು ದೇವರು ನಮಗೆ ಕೊಡ್ತಾನಂತೆ. ಯಾಕೆ ಅಂತ ಹೇಳಿದರೆ, ಒಂದು ಕತ್ತಲೆ ಕೋಣೆಗೆ ಹೋಗುವಾಗ ಆ ಕೋಣೆಯಲ್ಲಿ ಇರತಕ್ಕಂಥ ನಮಗೆ ವಸ್ತುಗಳು ಗೋಚರ ಆಗಬೇಕು, ನಮಗೆ ಆ ವಸ್ತುಗಳನ್ನು ಹಿಡ್ಕೊಂಡು ಬರಬೇಕು ಅಂತಾದರೆ ಅಲ್ಲಿ ಬೆಳಕಿನ ಒಂದು ಮಾಧ್ಯಮ ನಮಗೆ ಬೇಕಾಗುತ್ತದೆ. ಆ ಬೆಳಕು ಅಂತ ಹೇಳುವಂತ ಹಿಡ್ಕೊಂಡು ಹೋದ ಕೂಡಲೇ ಕತ್ತಲೆಯನ್ನು ನಾವು ಹೋಗುವು ಅಂತೇಳಿ ಬಾಯಲ್ಲಿ ಹೇಳಬೇಕು ಅಂತಿಲ್ಲಂತೆ, ಅದೇ ತನ್ನಿಂತಾನೇ ಮಾಯ ಆಗ್ತಾ, ಬೆಳಕು ಹೋದಾಗೆ ಕತ್ತಲೆಯು ಕೂಡ ಮಾಯ ಆಗ್ತಾ ಹೋಗ್ತದಂತೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಬರತಕ್ಕಂಥ ಅಂಧಾಕಾರಗಳು, ಕಷ್ಟಗಳಾಗಿರ್ಬೋದು, ಅದೇ ರೀತಿಯಾಗಿ ಶಾರೀರಿಕ ಅನಾರೋಗ್ಯಗಳಾಗಿರ್ಬೋದು, ಇನ್ನಿತರ ವ್ಯವಹಾರ ಕ್ಷೇತ್ರದಲ್ಲಿ ತೊಂದರೆಗಳಿರ್ಬೋದು. ಆಗ ನಾವು ಏನು ಮಾಡಬೇಕು ಅಂತ ಹೇಳಿದರೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಂತೆ. ಅನ್ಯಥಾ ಶರಣಾಸ್ತಿ ತ್ವಮೇವ ಶರಣ್ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ ಅಂತ ಹೇಳುವ ಮೂಲಕವಾಗಿ, ದೇವರೇ ನಾನು ಸೋತಿದ್ದೇನೆ, ನಾನು ಎಲ್ಲವನ್ನು ಕಳ್ಕೊಂಡಿದ್ದೇನೆ, ಆದ ಕಾರಣ ನಾನು ನಿನ್ನಲ್ಲಿ ಮೊರೆ ಇಡ್ತಾ ಇದ್ದೇನೆ, ನನ್ನನ್ನು ರಕ್ಷಿಸು ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಮಗೆ ಇಷ್ಟಾರ್ಥವನ್ನು ದೇವರು ನೆರವೇರಿಸಿಕೊಡ್ತಾನಂತೆ. ಯಾಕೆ ಅಂತ ಹೇಳಿದರೆ ಇದಕ್ಕೆ ಬೇಕಾದರೆ ಒಂದು ಉದಾಹರಣೆಯನ್ನು ಹೇಳಬಹುದು. ಮಹಾಭಾರತದಲ್ಲಿ ದ್ರೌಪದಿಯನ್ನ ಆ ವಸ್ತ್ರಾಪಹಾರ ಮಾಡುವಂತಹ ಸಂದರ್ಭದಲ್ಲಿ ಅವಳು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಅವಳ ಕೈಯಿಂದ ಆದಷ್ಟು ಅವಳು ರಕ್ಷಣೆಯನ್ನು ಕೊಡ್ತಾ ಇರ್ತಾಳಂತೆ. ಅದಕ್ಕೇನೂ ಕೂಡ ಇವ ದುಶ್ವಾಸನವನ್ನು ಇದನ್ನು ಎಳಿತಾ ಇರುವಾಗಲೇ ಅವಳಿಗೆ ಏನಾಗ್ತದೆ ಅಂತೇಳಿ ಲಾಸ್ಟಿಗೆ ಅವಳಿಗೆ ಆಗ್ತದೆ, ನನಗೆ ನನ್ನ ಮಾನ ಉಳಿಯುವುದಿಲ್ಲ, ಕಳ್ಕೊಳ್ತೇನೆ ಅಂತ ಹೇಳುವಂಥ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿಕೊಳ್ತಾನಂತೆ, ದೇವರೇ ನೀನು ರಕ್ಷಿಸು ಅಂತೇಳಿ. ಆಗ ಬೇಕಾದಂಥ ಮಾನಕ್ಕೆ ಯಾವುದು ಕೂಡ ಕುಂದು ಕೊರತೆಗಳು ಬಾರದಾಗೆ ಆ ಕೃಷ್ಣ ದೇವರು ಹೇಗೆ ಸೀರೆಯನ್ನು ಕೊಟ್ಟು ಬಟ್ಟೆಯನ್ನು ಕೊಟ್ಟು ಅವಳನ್ನು ರಕ್ಷಣೆ ಮಾಡ್ತಾಳ, ಅದೇ ರೀತಿಯಾಗಿ ಪರಮಾತ್ಮ ಅಂತೇಳಿ ನಾವೊಂದು ನಂಬಿಕೆಯಿಂದ ವಿಶ್ವಾಸದಿಂದ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಮಗೆ ಯಾವುದಾದ್ರೂ ಒಂದು ವಿಧಾನದಲ್ಲಿ ದೇವರು ನಮ್ಮನ್ನು ರಕ್ಷಣೆ ಮಾಡಿಕೊಂಡು ಬರ್ತಾರಂತೆ. ಅದಕ್ಕೆ ಬೇಕಾಗಿ ಹೇಳಿದ್ದಾರೆ, ಹಿಂದೂ ಧರ್ಮದಲ್ಲಿ ಆಗಾಗ ಒಂದೊಂದು ಹಬ್ಬ. ಹಬ್ಬಗಳು ಯಾಕೆ ಬರಬೇಕು ಅಂತ ಹೇಳಿದ್ರೆ, ನಮ್ಮ ಕಷ್ಟಗಳನ್ನು ನಾವು ನಿವೇದನೆಯನ್ನು ಮಾಡಿಕೊಳ್ಬೇಕು. ಆ ದೇವರನ್ನ ಮುಂದೆ ಇಟ್ಟುಕೊಂಡು ಈ ಶುಭ ದಿವಸದ ಹೊತ್ತು ಪ್ರತಿ ವರ್ಷ ಕೂಡ ನಮ್ಮ ಒಂದು ಈ ಕೆಮ್ಮಿಂಜೆ ದೇವಸ್ಥಾನದ ಆ ಒಂದು ಅಲ್ಲಿ ಪ್ರತಿಷ್ಠಾಪನೆ, ಅನಾದಿ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುವಂತಹ ನಾಗದೇವತಾ ಸನ್ನಿಧಾನದಲ್ಲಿ ಎಲ್ಲರೂ ಭಕ್ತಿಪೂರ್ವಕವಾಗಿ ಸೇರಿಕೊಂಡು ಪ್ರಾತಃ ಕಾಲಾರಾಧ್ಯ ಮಧ್ಯಾಹ್ನ ಕಾಲದವರೆಗೆ ಆ ನಾಗದೇವರಿಗೆ ಹಾಲೆ ಅಭಿಷೇಕ ಸೇವೆ, ಅದೇ ರೀತಿಯಾಗಿ ಕ್ಷೀರಾಭಿಷೇಕ ಸೇವೆ, ಅದೇ ರೀತಿಯಾಗಿ ಪಂಚಾಮೃತ ಅಭಿಷೇಕ, ಫಲಾಭಿಷೇಕ ಪುರಸ್ಸರವಾಗಿ ಆ ಪ್ರಸನ್ನ ಪೂಜಾ ಸಹಿತವಾಗಿ ನಾಗತಂಬಿಲ ಸೇವೆಯನ್ನ ನಾಗದೇವರಿಗೆ ನಾವು ತೃಪ್ತಿಯಾಗಬೇಕು. ನಾಗ ಆ ಪಾತಾಳ ಲೋಕದಲ್ಲಿರತಕ್ಕಂಥ ನಾಗನ ಅನುಗ್ರಹ ನಮಗೆ ಪ್ರಾಪ್ತಿಯಾಗಬೇಕು ಎಂಬ ಉದ್ದೇಶವಾಗಿ ಇವತ್ತು ನಾಗದೇವರ ಸೇವೆಯನ್ನು ನಾವು ಭಕ್ತಿಪೂರ್ವಕವಾಗಿ ಎಲ್ಲರೂ ಸೇರಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ದೇವತಾ ಸೇವೆಯನ್ನು ನಾವು ಮಾಡಿದ್ದೇವೆ. ಇವತ್ತು ನಾವು ಪ್ರಸನ್ನ ಕಾಲದಲ್ಲಿರುವಂತಹ ಸಂದರ್ಭದಲ್ಲಿ ನಾವು ಏನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವ ಅವರು ಖಂಡಿತವಾಗಿ ನಮಗೆ ನೆರವೇರಿಸಿಕೊಡ್ತಾರಂತೆ. ಯಾಕೆಂತ ಹೇಳಿದ್ರೆ ಆ ಕೆಲಸ ಆಗದಿರುವಂತಹ ದೋಷಗಳು ಬರ್ತದಂತೆ. ಅದೇ ರೀತಿಯಾಗಿ ದಶಾಕಾಲದಲ್ಲಿ ಒಪ್ಪುಗಳು ಎಲ್ಲ ಒಪ್ಪುಗಳೆಲ್ಲ ಬಂದಿರಬಹುದು. ಅದಕ್ಕೆಲ್ಲ ಪರಮಾತ್ಮ ನಮಗೆ ಕ್ಷಮೆಯನ್ನು ಕೊಡಬೇಕು. ಹೇಗೆ ಆ ದೋಷಗಳೆಲ್ಲ ಪರಿಮಾರ್ಜನ ಆಗುವ ಮೂಲಕವಾಗಿ ನಾಗದೇವರ ಸೇವೆ ಮಾಡಿ ನಮ್ಮ ಜೀವನದಲ್ಲಿ ದೇವರು ನಮಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ, ಪುತ್ರ ಪೌತ್ರಾದಿಗಳನ್ನೆಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳುವಂಥ ಸತ್ಯ ಮಾತನ್ನು ಕೊಡುವ ಮೂಲಕವಾಗಿ ಹುಣ್ಣಿಮೆ ಚಂದ್ರ ಯಾವ ರೀತಿ ಪಾಟಿತಿಥಿಯಿಂದ ಹುಣ್ಣಿಮೆ ತನಕ ದಿನೇ ದಿನೇ ಬೆಳಗಿ ಹುಣ್ಣಿಮೆ ದಿವಸ ಹೇಗೆ ನಮಗೆ ಪರಿಪೂರ್ಣ ಆದಂತಹ ಚಂದ್ರನಾಗಿ ನಮಗೆ ಬೆಳಕನ್ನು ಕೊಡ್ತಾರ ಅಂತ ಬೆಳಕನ್ನು ನಮ್ಮ ಜೀವನದಲ್ಲಿ ಪರಮಾತ್ಮನ ಸದಾಕಾಲ ಅನುಗ್ರಹಿಸುವ ಮೂಲಕವಾಗಿ ನಾಗಾನುಗ್ರಹದಿಂದ ಎಲ್ಲರ ಮನೆಯಲ್ಲಿ ಕೂಡ ಸಂತೋಷದಿಂದ ಬಾಳುವಂಥ ಯೋಗ, ದಂಪತಿಗಳಿಗೆ ಅನ್ಯೋನ್ಯತೆ, ಮಕ್ಕಳಿಗೆ ವಿದ್ಯಾಭ್ಯಾಸ, ಜ್ಞಾನಶಕ್ತಿ, ಶರೀರಕ್ಕೆ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಅದೇ ರೀತಿಯಾಗಿ ಸಹ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಉನ್ನತವಾದಂಥ ಪ್ರಗತಿಯನ್ನೆಲ್ಲ ದೇವರು ಅನುಗ್ರಹಿಸಿ ವಾಸ ಮಾಡುವಂಥ ಸ್ಥಳದಲ್ಲಿರ್ಬೋದು, ವ್ಯವಹಾರ ಮಾಡುವಂಥ ಸ್ಥಳದಲ್ಲಿರ್ಬೋದು, ಹಾಗೆ ನಮ್ಮಿಂದ ಗೊತ್ತು ಗೊತ್ತಿಲ್ಲದೆ ಜ್ಞಾತ ಅಜ್ಞಾತವಾಗಿರತಕ್ಕಂಥ ಏನು ನಾಗ ಸಂಬಂಧ ಆಗಿರುವ ದೋಷಗಳುಂಟ ಅದೆಲ್ಲ ಇವತ್ತಿಗೆ ಪರಿಮಾರ್ಜನ ಆಗುವ ಮೂಲಕವಾಗಿ ನಾಗದೇವತಾ ಅನುಗ್ರಹದಿಂದ ಎಲ್ಲರ ಮನೆಯ ದೀಪ ನಂದಾದೀಪವಾಗಿ ಬೆಳಗಿಸಿ ನಿತ್ಯ ನಿರಂತರವಾಗಿ ನಮ್ಮ ಜೀವನದಲ್ಲಿ ಯಾವಾಗಲೂ ಸದಾಕಾಲ ಕುಣಿದುಕೊಂಡು ನಲಿದುಕೊಂಡು ಚಂದದಿಂದ ದೇವತಾ ಸೇವೆ ಸಹಿತವಾಗಿ ಕಂದದಿಂದ ಬಾಳುವಂಥ ಯೋಗಭಾಗ್ಯವನ್ನು ದೇವರು ಅನುಗ್ರಹಿಸಿ ನಿತ್ಯ ನಿರಂತರವಾಗಿ ನಮ್ಮ ಜೀವನದಲ್ಲಿ ಸದಾಕಾಲ ಪರಮಾತ್ಮನ ಹಾಲಿನ ಊಟದ ಭಾಗ್ಯವನ್ನು ಕೊಡುವ ಮೂಲಕವಾಗಿ ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಿಕೊಂಡು ಇನ್ನು ಮುಂದಕ್ಕೂ ಕೂಡ ಈ ಪರಮಾತ್ಮನ ಸೇವೆ ಮಾಡುವಂಥ ಯೋಗ, ಅದಕ್ಕೆ ಬೇಕಾದಂಥ ಭಾಗ್ಯ, ಅದಕ್ಕೆ ಬೇಕಾದಂಥ ಆರೋಗ್ಯ, ಅದಕ್ಕೆ ಬೇಕಾದಂಥ ಬುದ್ಧಿ, ಅದಕ್ಕೆ ಬೇಕಾದಂಥ ಮನಸ್ಸು, ಇದೆಲ್ಲ ಪರಮಾತ್ಮ ನಮಗೆ ಅನುಗ್ರಹಿಸುವ ಮೂಲಕವಾಗಿ ಎಲ್ಲರ ಆ ದೇವತಾ ಅನುಗ್ರಹದಿಂದ ಎಲ್ಲರ ನಮ್ಮ ಊರಿಗೆ ಸುಭಿಕ್ಷೆ ಪ್ರಾಪ್ತಿಯಾಯಿತು, ರಾಜ್ಯವೇ ಉದ್ಧಾರ ಆಯಿತು ಅಂತ ಹೇಳುವಂಥ ಸತ್ಯ ಮಾತನ್ನು ಕೊಡುವ ಮೂಲಕವಾಗಿ ನಮ್ಮೆಲ್ಲರನ್ನ ಸಂರಕ್ಷಣೆ ಮಾಡಿಕೊಂಡು ಬರಬೇಕು. ಹುಣ್ಣಿಮೆ ಚಂದ್ರ ಬೆಳಗುವ ರೀತಿಯಾಗಿ ನಮ್ಮ ಸಂಸಾರವನ್ನ, ಸಹ ಕುಟುಂಬವನ್ನ, ರಾಷ್ಟ್ರವನ್ನ, ದೇಶವನ್ನ ದೇವರು ಬೆಳಗಿಸಿಕೊಡಬೇಕು ಅಂತ ಹೇಳಿ ಪರಮಾತ್ಮನ ಸನ್ನಿಧಾನ ನಾವೆಲ್ಲರೂ ಸೇರಿಕೊಂಡು ಒಂದೇ ಮನಸ್ಸಿನಿಂದ ತಲೆಬಾಗಿಸಿ ಭಕ್ತಿಪೂರ್ವಕವಾಗಿ ಸ್ವಾಮಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವ. ಓಂ ಸಹಸ್ರವಕ್ತ್ರಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಾದ್ರಲೋಚನಂ ಉದಾರವೀರಂ ಶತಮುಷಕಾಮಿಂ ನಮಾಮಿ ಅನಂತಭುವನೇಕನಾಥಂ. ವಾಸುಕಿ ದೇವತಾಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ವಾಸುಕಿ ಸುಬ್ರಹ್ಮಣ್ಯೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಓಂ ನಿಂತಲ್ಲೇ ಸುತ್ತು ಬಂದು ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತು ದೇವ ಶರಣಾಗತವತ್ಸಲ ಅನ್ಯಥಾ ಶರಣಾಗತಮೇವ ಶರಣಂ ಮಮ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.